ನಮಸ್ಕಾರ, ಈ ವಿಶೇಷ ವಿಡಿಯೋಗೆ ನಿಮಗೆ ಆದರದ ಸ್ವಾಗತ. ನಾವು 5, 6 ಮತ್ತು 7 ಡಿಸೆಂಬರ್ 2025ರ ಬಗ್ಗೆ ಮಾತನಾಡಲಿದ್ದೇವೆ. ನಿಮ್ಮ ಕುಂಡಲಿಯ ಮೊದಲ ಮನೆಯಲ್ಲಿ 4 ಎಂದು ಬರೆದಿದ್ದರೆ ನೀವು ಕರ್ಕಾಟಕ ಲಗ್ನದ ಜಾತಕರು. ಮತ್ತು ನಂಬಿ, ಈ 3 ದಿನಗಳು ನಿಮಗೆ ಯಾವುದೇ ರೋಲರ್ ಕೋಸ್ಟರ್ಗಿಂತ ಕಡಿಮೆಯೇನಲ್ಲ. ಯಾಕೆ? ಯಾಕೆಂದರೆ ಈ 3 ದಿನಗಳಲ್ಲಿ ನೀವು ಬ್ರಹ್ಮಾಂಡದ 3 ವಿಭಿನ್ನ ರೂಪಗಳನ್ನು ನೋಡುತ್ತೀರಿ. ಮೊದಲ ದಿನ ಅಂದರೆ 5 ಡಿಸೆಂಬರ್ರಂದು ನೀವು ವಿಸ್ತರಣೆಯನ್ನು ನೋಡುತ್ತೀರಿ, ಯಶಸ್ಸು, ಹಣ ಮತ್ತು ಸಂತೋಷ. ಎರಡನೇ ದಿನ ಅಂದರೆ 6 ಡಿಸೆಂಬರ್ರಂದು ನೀವು ಸಂಕೋಚನವನ್ನು ನೋಡುತ್ತೀರಿ, ಅಡೆತಡೆಗಳು, ಖರ್ಚು ಮತ್ತು ಆಲೋಚನೆಗಳು. ಮತ್ತು ಮೂರನೇ ದಿನ ಅಂದರೆ 7 ಡಿಸೆಂಬರ್ರಂದು ನೀವು ಪರಿವರ್ತನೆಯನ್ನು ನೋಡುತ್ತೀರಿ, ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಶತ್ರುಗಳ ಮೇಲೆ ಪರಿಣಾಮ ಬೀರುವ ಒಂದು ದೊಡ್ಡ ಬದಲಾವಣೆ. ಈ ಭವಿಷ್ಯವಾಣಿಯು ಎಲ್ಲರಿಗೂ ಅನ್ವಯಿಸುತ್ತದೆ. ನೀವು ಉದ್ಯೋಗ ಮಾಡುತ್ತಿರಲಿ, ವ್ಯಾಪಾರ ಮಾಡುತ್ತಿರಲಿ, ವಿದ್ಯಾರ್ಥಿಯಾಗಿರಲಿ ಅಥವಾ ಮನೆಯನ್ನು ನಿಭಾಯಿಸುತ್ತಿರಲಿ. ವಿಶೇಷವಾಗಿ ನಮ್ಮ ಗೃಹಿಣಿಯರಿಗಾಗಿ ನಾನು ಈ ವಿಡಿಯೋದಲ್ಲಿ ಪ್ರತ್ಯೇಕವಾಗಿ ವಿಶ್ಲೇಷಣೆ ಮಾಡಿದ್ದೇನೆ. ಯಾಕೆಂದರೆ ಗ್ರಹಗಳು ಬದಲಾದಾಗ ಮೊದಲು ಮನೆಯ ವಾತಾವರಣ ಬದಲಾಗುತ್ತದೆ. ಹಾಗಾಗಿ ನೀವು ಗೊಂದಲದಲ್ಲಿದ್ದರೆ, ಮುಂಬರುವ ಸಮಯ ಹೇಗಿರುತ್ತದೆ ಎಂದು ಯೋಚಿಸುತ್ತಿದ್ದರೆ, ಮುಂದಿನ ಕೆಲವು ನಿಮಿಷಗಳು ಕೇವಲ ಮತ್ತು ಕೇವಲ ನಿಮಗಾಗಿ ಮಾತ್ರ. ಪ್ರತಿಯೊಂದು ಮಾತನ್ನು ಬರೆದಿಟ್ಟುಕೊಳ್ಳಿ. ಬನ್ನಿ, ಈ ಮಹತ್ವದ ಪ್ರಯಾಣವನ್ನು ಪ್ರಾರಂಭಿಸೋಣ. ಮೊದಲ ದಿನ.
ಸ್ನೇಹಿತರೆ, ಈ ದಿನವನ್ನು ನೀವು ಸುವರ್ಣ ಅವಕಾಶ ಎಂದು ಕರೆಯಬಹುದು. ಈ 3 ದಿನಗಳಲ್ಲಿ ಅಥವಾ ಕಳೆದ ಕೆಲವು ವಾರಗಳಲ್ಲಿ ಇದೊಂದು ಅಂತಹ ದಿನವಾಗಿದ್ದು, ಇಲ್ಲಿ ಅದೃಷ್ಟದ ಬಾಗಿಲುಗಳು ತೆರೆದಿವೆ. ಮೊದಲಿಗೆ ಏಕೆ ಎಂದು ಅರ್ಥ ಮಾಡಿಕೊಳ್ಳೋಣ. ಇಂದು ರಾತ್ರಿ 10:15ದವರೆಗೆ ಚಂದ್ರನು ನಿಮ್ಮ 11ನೇ ಮನೆಯಲ್ಲಿದ್ದಾರೆ. 11ನೇ ಮನೆ ಯಾವುದು? ಇದು ಲಾಭಸ್ಥಾನ, ಆಸೆಗಳ ಮತ್ತು ಅಣ್ಣ ತಮ್ಮಂದಿರ ಸ್ಥಾನ. ಮತ್ತು ಅತಿ ದೊಡ್ಡ ವಿಷಯವೆಂದರೆ ಚಂದ್ರನು ಇಲ್ಲಿ ವೃಷಭ ರಾಶಿಯಲ್ಲಿದ್ದಾರೆ. ಇದು ಅವರ ಉಚ್ಚ ರಾಶಿಯಾಗಿದೆ. ಲಗ್ನಾಧಿಪತಿ ಲಾಭಸ್ಥಾನದಲ್ಲಿ ಉಚ್ಚನಾಗಿ ಕುಳಿತಾಗ ದೈನಂದಿನ ಗೋಚಾರದಲ್ಲಿ ಇದಕ್ಕಿಂತ ದೊಡ್ಡ ಧನಯೋಗವನ ಯೋಗ ಉಂಟಾಗುವುದಿಲ್ಲ. ಕರ್ಕಾಟಕ ಲಗ್ನದವರ ಮನಸ್ಥಿತಿ ಆಗಾಗ್ಗೆ ಬದಲಾಗುತ್ತಿರುತ್ತದೆ. ಆದರೆ 5 ಡಿಸೆಂಬರ್ರಂದು ನೀವು ವಿಭಿನ್ನವಾದ ಸ್ಥಿರತೆಯನ್ನು ಅನುಭವಿಸುವಿರಿ. ನಿಮ್ಮಲ್ಲಿ ಗೆಲ್ಲುವ ಮನೋಭಾವವಿರುತ್ತದೆ. ನೀವು ಸಂತೋಷವಾಗಿರುತ್ತೀರಿ ಮತ್ತು ಇತರರನ್ನು ಸಂತೋಷವಾಗಿರುತ್ತೀರಿ. ನೀವು ವ್ಯಾಪಾರಿಯಾಗಿದ್ದರೆ ಗಮನ ಕೊಡಿ. ಡಿಸೆಂಬರ್ 1ರಿಂದ ನಡೆಯುತ್ತಿದ್ದ ನಿಮ್ಮ ಅತ್ಯುತ್ತಮ ಬಿಸ್ನೆಸ್ ಸಮಯ ಇಂದು ಕೊನೆಯ ದಿನವಾಗಿದೆ. ಸೂರ್ಯ ಮುಳುಗುವುದನ್ನು ಕಾಯಬೇಡಿ. ಸಂಜೆಗೂ ಮುನ್ನ ನಿಮ್ಮ ಡೀಲ್ಗಳನ್ನು ಅಂತಿಮಗೊಳಿಸಿ. 11ನೇ ಮನೆಯ ಚಂದ್ರ ನಿಮಗೆ ಗರಿಷ್ಠ ಲಾಭವನ್ನು ನೀಡಲು ಕುಳಿತಿದ್ದಾರೆ. ಅದೇ ನೀವು ಉದ್ಯೋಗಸ್ಥರಾಗಿದ್ದರೆ ಆಫೀಸ್ನಲ್ಲಿ ವಾತಾವರಣ ಅದ್ಭುತವಾಗಿರುತ್ತದೆ. ಬುಧ 4ನೇ ಮನೆಯಲ್ಲಿದ್ದಾರೆ. ನಿಮ್ಮ ಮೇಲಧಿಕಾರಿಗಳು ಮತ್ತು ಸಹೋದ್ಯೋಗಿಗಳು ಇಬ್ಬರೂ ನಿಮ್ಮ ಪರವಾಗಿರುತ್ತಾರೆ. ಬಡ್ತಿ ಅಥವಾ
ಈಗ ಮನೆಯನ್ನು ದೇವಾಲಯವಾಗಿಸುವ ಶಕ್ತಿಗಳ ಬಗ್ಗೆ ಗಮನ ಹರಿಸೋಣ.
ನಮ್ಮ ಗೃಹಿಣಿಯರು, ನಮ್ಮ ತಾಯಂದಿರು ಮತ್ತು ಸಹೋದರಿಯರು, ಇಂದಿನ ದಿನ ನಿಮಗೆ ಹಬ್ಬದಂತಿದೆ, ಏಕೆಂದರೆ ಚಂದ್ರ ಉಚ್ಚನಾಗಿದ್ದಾನೆ ಮತ್ತು ಲಾಭಭಾವದಲ್ಲಿದ್ದಾನೆ. ಇಂದು ಮನೆಯಿಂದ ಹೊರಗೆ ಹೋಗಬೇಕು, ಜನರನ್ನು ಭೇಟಿಯಾಗಬೇಕು ಎಂದು ನಿಮಗೆ ಅನಿಸುತ್ತದೆ. ಇಂದು ನೀವು ಯಾವುದಾದರೂ ಪಾರ್ಟಿ, ಕೌಟುಂಬಿಕ ಸಮಾರಂಭ ಅಥವಾ ಸ್ನೇಹಿತರೊಂದಿಗೆ ಸುತ್ತಾಡುವ ಪ್ಲಾನ್ ಮಾಡಬಹುದು. ನಿಮ್ಮ ಸಾಮಾಜಿಕ ವಲಯ ಇಂದು ನಿಮ್ಮನ್ನು ಹೊಗಳುತ್ತದೆ. ವೃಷಭ ರಾಶಿ ಶುಕ್ರನ ಅಂದರೆ ಐಷಾರಾಮದ ರಾಶಿಯಾಗಿದೆ. ಇಂದು ನೀವು ನಿಮಗಾಗಿ ಅಥವಾ ಮನೆಗಾಗಿ ಹೊಸ ವಸ್ತುವನ್ನು ಖರೀದಿಸಬಹುದು. ಹೊಸ ಬಟ್ಟೆ, ಆಭರಣ ಅಥವಾ ಮನೆ ಅಲಂಕಾರಿಕ ವಸ್ತು. ಇಂದು ನೀವು ಖರೀದಿಸುವುದು ನಿಮಗೆ ದೀರ್ಘಕಾಲದವರೆಗೆ ಸಂತೋಷವನ್ನು ನೀಡುತ್ತದೆ. ನನ್ನ ಸಲಹೆ ಏನೆಂದರೆ, ಇಂದು ಮನೆಯ ಕೆಲಸಗಳನ್ನು ಬೇಗ ಮುಗಿಸಿ ನಿಮಗಾಗಿ ಸಮಯವನ್ನು ಖಂಡಿತ ಮಾಡಿಕೊಳ್ಳಿ. ಇಂದು ನೀವು ರಾಣಿಯಂತೆ ಅನುಭವಿಸುವಿರಿ. ಆದರೆ ಪ್ರತಿಯೊಂದು ಒಳ್ಳೆಯ ವಿಷಯಕ್ಕೂ ಒಂದು ಅಂತ್ಯವಿರುತ್ತದೆ ಮತ್ತು ಇಲ್ಲಿ ಅಂತ್ಯವು ರಾತ್ರಿ 10 ಗಂಟೆ 15 ನಿಮಿಷಕ್ಕೆ ಆಗುತ್ತದೆ. ಈ ಸಮಯವನ್ನು ಗಮನಿಸಿ. ಗಡಿಯಾರದಲ್ಲಿ 10 ಗಂಟೆ 15 ನಿಮಿಷ ಆಗುತ್ತಿದ್ದಂತೆ ಚಂದ್ರನು ಮಿಥುನ ರಾಶಿಗೆ ಪ್ರವೇಶಿಸುತ್ತಾರೆ. ಅಂದರೆ ನಿಮ್ಮ 11ನೇ ಮನೆಯಿಂದ ಹೊರಬಂದು 12ನೇ ಮನೆಗೆ ಹೋಗುತ್ತಾರೆ. 12ನೇ ಮನೆ ನಷ್ಟ ಮತ್ತು ಒಂಟಿತನದ್ದು. ಆದ್ದರಿಂದ ನನ್ನ ಸಲಹೆ ಏನೆಂದರೆ, ತಡರಾತ್ರಿ ಪ್ರಯಾಣ ಮಾಡುವುದನ್ನು ತಪ್ಪಿಸಿ ಮತ್ತು 10 ಗಂಟೆಯ ನಂತರ ಯಾವುದೇ ಪ್ರಮುಖ ಚರ್ಚೆ ಮಾಡಬೇಡಿ.
ಹಾಗಾಗಿ 5 ಡಿಸೆಂಬರ್ ಒಂದು ಬಹಳ ಶಕ್ತಿಯುತ ದಿನವಾಗಿದೆ. ರಾತ್ರಿ 10 ಗಂಟೆಯವರೆಗೆ ಪೂರ್ಣ ಶಕ್ತಿ ಹಾಕಿ ಯಶಸ್ಸು ನಿಮ್ಮದಾಗುತ್ತದೆ.
ಈಗ ನಾವು ಮುಂದಿನ ದಿನದತ್ತ ಸಾಗೋಣ. ಶನಿವಾರ, 6 ಡಿಸೆಂಬರ್ 2025. ಸ್ನೇಹಿತರೆ, ನಿನ್ನೆಯ ದಿನ ಎಕ್ಸಿಲರೇಟರ್ ಒತ್ತುವ ದಿನವಾಗಿದ್ದರೆ ಇಂದಿನ ದಿನ ಬ್ರೇಕ್ ಮೇಲೆ ಕಾಲಿಡುವ ದಿನವಾಗಿದೆ. ಶಕ್ತಿ ಸಂಪೂರ್ಣವಾಗಿ ಬದಲಾಗಿದೆ. ಇಂದು ಇಡೀ ಹಗಲು ಮತ್ತು ಇಡೀ ರಾತ್ರಿ ಚಂದ್ರ ನಿಮ್ಮ 12ನೇ ಮನೆಯಲ್ಲಿ, ಅಂದರೆ ಮಿಥುನ ರಾಶಿಯಲ್ಲಿರುತ್ತಾರೆ. ಮತ್ತು ಒಂದು ಮುಖ್ಯ ಬದಲಾವಣೆ, ಬುಧ ಇಂದು ರಾಶಿ ಬದಲಿಸಿ ವೃಶ್ಚಿಕಕ್ಕೆ, ಅಂದರೆ ನಿಮ್ಮ 5ನೇ ಮನೆಗೆ ಬರುತ್ತಿದ್ದಾರೆ. ಯಾವಾಗ ಲಗ್ನಾಧಿಪತಿ 12ನೇ ಮನೆಗೆ ಹೋಗುತ್ತಾನೋ ಆಗ ಮನುಷ್ಯ ತನ್ನನ್ನು ತಾನು ಒಂಟಿಯಾಗಿ ಅನುಭವಿಸುತ್ತಾನೆ. ಚಾರ್ಟ್ ಈ ದಿನಕ್ಕಾಗಿ ಸ್ಪಷ್ಟವಾಗಿ ಬರೆದಿದೆ. ನಿರ್ಧಾರ ಇನ್ನೂ ಬಾಕಿ ಇದೆ. ಬ್ರಹ್ಮಾಂಡ ಹೇಳುತ್ತಿದೆ, ನಿಲ್ಲು, ಈಗ ನಿರ್ಧಾರ ತೆಗೆದುಕೊಳ್ಳಬೇಡಿ, ಈಗ ಚಿತ್ರಣ ಸ್ಪಷ್ಟವಾಗಿಲ್ಲ.
ನೀವು ಆಫೀಸ್ಗೆ ಹೋಗುವಿರಿ, ಕೆಲಸವನ್ನು ಮಾಡುವಿರಿ, ಆದರೆ ಫೈಲ್ಗಳು ಸಿಕ್ಕಿಹಾಕಿಕೊಳ್ಳಬಹುದು. ಬಾಸ್ನ ಮೂಡ್ ಕೇಡಬಹುದು.
ಹಣದ ವಿಷಯದಲ್ಲಿ ಇಂದು ಅಪಾಯವಿದೆ. ಒಂದು ಬಹಳ ವಿಶೇಷ ವಿಷಯ ಗಮನಿಸಿ. ಇಂದು ಬೆಳಿಗ್ಗೆ 6 ಗಂಟೆ 59 ನಿಮಿಷದಿಂದ 8 ಗಂಟೆ 48 ನಿಮಿಷದ ನಡುವೆ ದ್ವಿಪುಷ್ಕರ ಯೋಗ ಉಂಟಾಗುತ್ತಿದೆ. ಇದರ ನಿಯಮವೇನೆಂದರೆ, ಈ ಸಮಯದಲ್ಲಿ ನಡೆಯುವ ಘಟನೆ ಮತ್ತೆ ಸಂಭವಿಸುತ್ತದೆ. ಆದ್ದರಿಂದ ತಪ್ಪಾಗಿಯೂ ಈ ಸಮಯದಲ್ಲಿ ಯಾರಿಗೂ ಸಾಲ ಕೊಡಬೇಡಿ ಮತ್ತು ಯಾರೊಂದಿಗೂ ಜಗಳವಾಡಬೇಡಿ. ಇಲ್ಲದಿದ್ದರೆ ಆ ನಷ್ಟ ಮತ್ತೆ ಸಂಭವಿಸಬಹುದು. ಹೌದು, ಹೂಡಿಕೆ ಮಾಡುವುದಿದ್ದರೆ ಈ ಸಮಯದಲ್ಲಿ ಮಾಡಿ, ಅದು ದ್ವಿಗುಣವಾಗಬಹುದು. ಈಗ ನನ್ನ ತಾಯಂದಿರು ಮತ್ತು ಸಹೋದರಿಯರ ಬಗ್ಗೆ ಮಾತನಾಡೋಣ. 6 ಡಿಸೆಂಬರ್ ದಿನ ನಿಮಗೆ ಸ್ವಲ್ಪ ಭಾರವಾಗಿರಬಹುದು. ಇಂದು ಬೆಳಿಗ್ಗೆ ಏಳುತ್ತಿದ್ದಂತೆ ನಿಮಗೆ ಸ್ವಲ್ಪ ಆಲಸ್ಯ ಎನಿಸುತ್ತದೆ. ಇಂದು ಅಡುಗೆ ಮಾಡುವ ಅಥವಾ ಸ್ವಚ್ಛಗೊಳಿಸುವ ಕೆಲಸವನ್ನು ಬೇರೆಯವರು ಮಾಡಿದರೆ ಸಾಕು ಎಂದು ಮನಸ್ಸು ಬಯಸುತ್ತದೆ.
ನೀವು ಸ್ವಲ್ಪ ಒಂಟಿತನ ಅನುಭವಿಸಬಹುದು. ನೀವು ಎಲ್ಲರಿಗಾಗಿಯೂ ಇಷ್ಟೆಲ್ಲಾ ಮಾಡುತ್ತೀರಿ, ಆದರೆ ಯಾರೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ನಿಮಗೆ ಅನಿಸಬಹುದು. ಇದು ಕೇವಲ ಚಂದ್ರನು 12ನೇ ಮನೆಯಲ್ಲಿರುವುದರ ಪರಿಣಾಮ. ಇದನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ.
ಇಂದು ಕುಟುಂಬದ ಸದಸ್ಯರೊಂದಿಗೆ ತಪ್ಪು ಗ್ರಹಿಕೆ ಉಂಟಾಗಬಹುದು. ನೀವು ಏನನ್ನೋ ಹೇಳುತ್ತೀರಿ, ಪತಿ ಅಥವಾ ಮಕ್ಕಳು ಅದರ ಬೇರೆ ಅರ್ಥ ಮಾಡಿಕೊಳ್ತಾರೆ. ಆರೋಗ್ಯದ ವಿಷಯದಲ್ಲಿ ತಲೆನೋವು ಅಥವಾ ಕಾಲು ನೋವು ನಿಮಗೆ ತೊಂದರೆ ನೀಡಬಹುದು. ನನ್ನ ಸಲಹೆ ಏನಂದ್ರೆ, ಇಂದು ಮನೆಯಲ್ಲಿ ಹೆಚ್ಚು ಕೆಲಸದ ಹೊರೆ ತೆಗೆದುಕೊಳ್ಳಬೇಡಿ. ಸಾಧ್ಯವಾದರೆ ಇಂದು ಸ್ವಲ್ಪ ಸಮಯ ಧ್ಯಾನ ಮಾಡಿ ಅಥವಾ ಯಾವುದಾದರೂ ಶಾಂತ ಸಂಗೀತ ಕೇಳಿ. ಪತಿ ಅಥವಾ ಅತ್ತೆ ಮಾವಂದಿರ ಜೊತೆ ವಾದ ಖಂಡಿತ ಮಾಡಬೇಡಿ, ಏಕೆಂದರೆ ಇಂದು ನೀವು ಭಾವುಕರಾಗಿದ್ದೀರಿ ಮತ್ತು ವಿಷಯ ಹದಗೆಡಬಹುದು. ಹಾಗಾಗಿ ಒಟ್ಟಾರೆಯಾಗಿ 6 ಡಿಸೆಂಬರ್ ಒಂದು ಶಾಂತವಾದ ದಿನ. ಓಡಾಟ ಮಾಡಬೇಡಿ, ಧ್ಯಾನ ಮಾಡಿ ಮತ್ತು ಶಾಂತಿ ಕಾಪಾಡಿಕೊಳ್ಳಿ. ಈಗ ನಾವು ಈ ಭವಿಷ್ಯವಾಣಿಯ ಅತ್ಯಂತ ಮುಖ್ಯವಾದ ದಿನಕ್ಕೆ ತಲುಪಿದ್ದೇವೆ, ಭಾನುವಾರ 7 ಡಿಸೆಂಬರ್ 2025. ಸ್ನೇಹಿತರೆ, ಇಂದಿನ ದಿನ ಎರಡು ಭಾಗಗಳಲ್ಲಿ ವಿಂಗಡಣೆಯಾಗಿದೆ. ಹಗಲು ಸಾಕಷ್ಟು ಭಾರವಾಗಿದೆ, ಆದರೆ ರಾತ್ರಿ ನೆಮ್ಮದಿ ನೀಡುವಂತಿದೆ. ಇಂದಿನ ಅತ್ಯಂತ ದೊಡ್ಡ ಸುದ್ದಿ ಮಂಗಳನ ಗೋಚಾರ. ಮಂಗಳ ಯಾರು ಕರ್ಕಾಟಕ ಲಗ್ನಕ್ಕೆ ಯೋಗಕಾರಕನಾಗಿದ್ದಾರೋ ಅವರು ಇಂದು ರಾಶಿ ಬದಲಿಸಿ ಧನುರಾಶಿಗೆ, ನಿಮ್ಮ ಆರನೇ ಮನೆಗೆ ಹೋಗುತ್ತಿದ್ದಾರೆ. ಮಂಗಳ ಆರನೇ ಮನೆಗೆ ಬರುವುದು ಎರಡು ಅಲುಗಿನ ಕತ್ತಿಯಂತಿದೆ. ಒಳ್ಳೆಯ ಸುದ್ದಿ ಏನಂದ್ರೆ ಶತ್ರುಗಳು ಮತ್ತು ಸ್ಪರ್ಧೆ ಕೊನೆಗೊಳ್ಳುತ್ತದೆ. ಆದರೆ ಕೆಟ್ಟ ಸುದ್ದಿ ಏನಂದ್ರೆ ಆರನೇ ಮನೆ ರೋಗದ್ದು ಮತ್ತು ಮಂಗಳ ಅಗ್ನಿ, ಬೆಂಕಿಯಾಗಿದ್ದಾರೆ. ಮುಂದಿನ 45 ದಿನಗಳವರೆಗೆ ನೀವು ನಿಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಗಮನ ವಹಿಸಬೇಕು.
ರಕ್ತಕ್ಕೆ ಸಂಬಂಧಿಸಿದ ಸಮಸ್ಯೆ, ತೀವ್ರ ಜ್ವರ ಅಥವಾ ಸಣ್ಣ ಪುಟ್ಟ ಗಾಯವಾಗುವ ಭಯವಿರುತ್ತದೆ. ಹಗಲಿನ ಸಮಯದಲ್ಲಿ ಚಂದ್ರ ಇನ್ನೂ 12ನೇ ಮನೆಯಲ್ಲಿದ್ದಾರೆ. ಚಂದ್ರ ದುರ್ಬಲ ಮತ್ತು ಮಂಗಳ ಆಕ್ರಮಣಕಾರಿ. ಇದರ ಫಲಿತಾಂಶ ಹತಾಶೆ. ಇಂದು ನೀವು ಕಿರಿಕಿರಿಗೊಳ್ಳಬಹುದು. ಕೋಪ ಮೂಗಿನ ಮೇಲಿರುತ್ತದೆ. ಮನೆಯಲ್ಲಿ ಅಥವಾ ಹೊರಗೆ ಯಾರೊಂದಿಗೂ ಜಗಳಕ್ಕೆ ಇಳಿಯಬೇಡಿ. ನನ್ನ ತಾಯಂದಿರು ಮತ್ತು ಸಹೋದರಿಯರಿಗೆ ಈ ದಿನ ವಿಶೇಷ ಎಚ್ಚರಿಕೆಯ ಅಗತ್ಯವಿದೆ, ಮುಖ್ಯವಾಗಿ ಅಡುಗೆ ಮನೆಯಲ್ಲಿ. ಮಂಗಳ ಬೆಂಕಿ ಮತ್ತು ಹರಿತವಾದ ವಸ್ತುಗಳ ಕಾರಕ. ಇಂದು ಅವರು ನಿಮ್ಮ ಆರನೇ ಮನೆಗೆ ಬಂದಿದ್ದಾರೆ. ನೀವು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ, ಚಾಕು ಬಳಸುವಾಗ ಅಥವಾ ಗ್ಯಾಸ್ ಹಚ್ಚುವಾಗ ಬಹಳ ಎಚ್ಚರದಿಂದಿರಿ. ಇಂದು ಸುಟ್ಟುಕೊಳ್ಳುವ ಅಥವಾ ಕೊಯ್ದುಕೊಳ್ಳುವ ಭಯವಿದೆ. ಇದಲ್ಲದೆ ಆರನೇ ಮನೆ ಕೆಲಸದಾಳುಗಳದ್ದೂ ಹೌದು. ಇಂದು ಕೆಲಸದವರ ಅಥವಾ ಸಹಾಯಕರ ಜೊತೆ ಜಗಳವಾಗಬಹುದು. ಅವರ ಮೇಲೆ ಕೋಪ ಮಾಡಿಕೊಳ್ಳಬೇಡಿ, ಇಲ್ಲದಿದ್ದರೆ ಅವರು ಕೆಲಸ ಬಿಟ್ಟು ಹೋಗಬಹುದು. ಬುಧ ಐದನೇ ಮನೆಯಲ್ಲಿದ್ದಾರೆ. ಆದ್ದರಿಂದ ಮಕ್ಕಳ ಓದು ಚೆನ್ನಾಗಿರುತ್ತದೆ, ಆದರೆ ಅವರ ಆರೋಗ್ಯದ ಬಗ್ಗೆ ಗಮನವಿರಲಿ. ಇಂದು ಸಂಕಷ್ಟಿ ಚತುರ್ಥಿ ಕೂಡ ಹೌದು. ಇಡೀ ದಿನ ಸ್ವಲ್ಪ ಒತ್ತಡವಿರುತ್ತದೆ. ಆದರೆ ಸಂಜೆ ನೀವು ಗಣೇಶನ ಪೂಜೆ ಮಾಡಿದಾಗಲೇ ಮನೆಯ ವಾತಾವರಣ ಶಾಂತವಾಗುತ್ತದೆ. ಆದರೆ ಸ್ನೇಹಿತರೆ, ಪ್ರತಿಯೊಂದು ಕತ್ತಲ ರಾತ್ರಿಯ ನಂತರ ಬೆಳಗಾಗುತ್ತದೆ. ರಾತ್ರಿ ಸರಿಯಾಗಿ 10 ಗಂಟೆ 385 ನಿಮಿಷಕ್ಕೆ ಚಂದ್ರನು 12ನೇ ಮನೆಯಿಂದ ಹೊರಬಂದು ನಿಮ್ಮ ಲಗ್ನಕ್ಕೆ, ಅಂದರೆ ಮೊದಲ ಮನೆಗೆ ಬರುತ್ತಾರೆ, ತಮ್ಮದೇ ಆದ ಕರ್ಕಾಟಕ ರಾಶಿಗೆ.
ರಾತ್ರಿ 10 ಗಂಟೆ 30 ನಿಮಿಷ ಆಗುತ್ತಿದ್ದಂತೆ ನಿಮ್ಮ ತಲೆಯ ಮೇಲಿಂದ ಯಾವುದೋ ಭಾರ ಇಳಿದಂತೆ ನಿಮಗೆ ಭಾಸವಾಗುತ್ತದೆ. ಮನಸ್ಸು ಶಾಂತವಾಗುತ್ತದೆ. ಗೊಂದಲ ಕೊನೆಗೊಳ್ಳುತ್ತದೆ. ನೀವು ಮರಳಿ ನಿಮ್ಮ ಸಹಜ ಸ್ಥಿತಿಗೆ ಬರುತ್ತೀರಿ. ಅಂದರೆ 7 ಡಿಸೆಂಬರ್ ರಾತ್ರಿಯಿಂದ ನಿಮ್ಮ ಶುಭ ಸಮಯ ಮತ್ತೆ ಆರಂಭವಾಗುತ್ತಿದೆ. ಹಾಗಾದರೆ ಸ್ನೇಹಿತರೆ, ಇದಾಗಿತ್ತು ನಿಮ್ಮ ಮುಂಬರುವ 3 ದಿನಗಳ ಸಂಪೂರ್ಣ ಲೆಕ್ಕಾಚಾರ. ಮತ್ತೊಮ್ಮೆ ಪುನರಾವರ್ತಿಸುತ್ತೇನೆ. 5 ಡಿಸೆಂಬರ್ ಕರ್ಮದ ದಿನ. ಗೃಹಿಣಿಯಾಗಿರಲಿ ಅಥವಾ ವ್ಯಾಪಾರಿಯಾಗಿರಲಿ, ಇಂದು ಸಂಭ್ರಮಿಸುವ ದಿನ. 6 ಡಿಸೆಂಬರ್ ಯೋಜನೆ ರೂಪಿಸುವ ದಿನ. ಶಾಂತವಾಗಿರಿ, ಖರ್ಚುಗಳಿಂದ ದೂರವಿರಿ. 7 ಡಿಸೆಂಬರ್ ಎಚ್ಚರಿಕೆಯ ದಿನ. ಆರೋಗ್ಯ ಮತ್ತು ಕೋಪದ ಮೇಲೆ ಹಿಡಿತವಿರಲಿ. ರಾತ್ರಿ 10:35 ನಂತರವೇ ನಿಟ್ಟುಸಿರು ಬಿಡಿ. ಈ ಸವಾಲುಗಳನ್ನು ಎದುರಿಸಲು ನಾನು ನಿಮಗೆ ಕೆಲವು ಬಹಳ ಪರಿಣಾಮಕಾರಿ ಆದರೆ ಸರಳ ಪರಿಹಾರಗಳನ್ನು ಹೇಳುತ್ತಿದ್ದೇನೆ. 1. ಗಣೇಶ ಪರಿಹಾರ 7 ಡಿಸೆಂಬರ್ಗಾಗಿ. 7ನೇ ತಾರೀಕು ಸಂಕಷ್ಟಿ ಚತುರ್ಥಿ ಮತ್ತು ಮಂಗಳನ ರಾಶಿ ಪರಿವರ್ತನೆ ಇರುವುದರಿಂದ ಸಂಜೆ ಸಮಯದಲ್ಲಿ ಭಗವಾನ್ ಗಣೇಶನಿಗೆ 21 ಗರಿಕೆ ಮತ್ತು ಬೆಲ್ಲದ ನೈವೇದ್ಯ ಮಾಡಿ. ಬೆಲ್ಲ ಮಂಗಳನ ಸಂಕೇತ. ಇದರಿಂದ ಆರೋಗ್ಯ ಚೆನ್ನಾಗಿರುತ್ತದೆ ಮತ್ತು ಅಡುಗೆ ಮನೆಯಲ್ಲಿ ದುರ್ಘಟನೆ ನಡೆಯುವುದಿಲ್ಲ.
2. ಶಿವ ಪರಿಹಾರ ಮನಸ್ಸಿನ ಶಾಂತಿಗಾಗಿ. ಕರ್ಕಾಟಕ ಲಗ್ನದ ಸ್ವಾಮಿ ಶಿವನ ತಲೆಯ ಮೇಲೆ ಕುಳಿತಿರುವ ಚಂದ್ರ.
6 ಮತ್ತು 7ನೇ ತಾರೀಕಿನಂದು ಚಂದ್ರ 12ನೇ ಮನೆಯಲ್ಲಿರುವಾಗ ಬೆಳಿಗ್ಗೆ ಶಿವಲಿಂಗಕ್ಕೆ ಹಸಿ ಹಾಲು ಮತ್ತು ನೀರನ್ನು ಅರ್ಪಿಸಿ ಮತ್ತು ಓಂ ನಮಃ ಶಿವಾಯ ಜಪಿಸಿ. ವಿಶೇಷವಾಗಿ ಮನೆಯಲ್ಲಿರುವ ನನ್ನ ಸಹೋದರಿಯರು ಈ ಪರಿಹಾರವನ್ನು ಖಂಡಿತ ಮಾಡಿ, ಒತ್ತಡ ದೂರವಾಗುತ್ತದೆ. 3. ದ್ವಿಪುಷ್ಕರ ಯೋಗ ಪರಿಹಾರ 6 ಡಿಸೆಂಬರ್ಗಾಗಿ. ಬೆಳಿಗ್ಗೆ 7ರಿಂದ 9ರ ನಡುವೆ ಯಾವುದಾದರೂ ಒಳ್ಳೆಯ ಹೂಡಿಕೆ ಮಾಡಿ ಅಥವಾ ತುಳಸಿ ಗಿಡದಿಂದ ಸೂರ್ಯ ಕೂರುತ್ತಿರುವುದನ್ನು ನೋಡಿ ಸ್ವಲ್ಪ ಕೈ ಹೂಡಿಕೆ ಮಾಡಿ ಅಥವಾ ತುಳಸಿ ಗಿಡಕ್ಕೆ ನೀರು ಹಾಕಿ ಪ್ರಾರ್ಥಿಸಿ. ಒಳ್ಳೆಯದನ್ನು ದ್ವಿಗುಣಗೊಳಿಸಿ. ಸ್ನೇಹಿತರೆ, ಗ್ರಹಗಳು ನಮಗೆ ಹವಾಮಾನವನ್ನು ಮಾತ್ರ ತಿಳಿಸುತ್ತವೆ. ಮಳೆ ಬಂದರೆ ನಾವು ಮನೆಯಿಂದ ಹೊರಗೆ ಹೋಗುವುದನ್ನು ನಿಲ್ಲಿಸುವುದಿಲ್ಲ, ಕೇವಲ ಛತ್ರಿ ತೆಗೆದುಕೊಳ್ಳುತ್ತೇವೆ. ಹಾಗೆಯೇ 6 ಮತ್ತು 7ನೇ ತಾರೀಕಿನ ಭವಿಷ್ಯವಾಣಿ ಕೇಳಿ ಭಯಪಡಬಾರದು. ಕೇವಲ ಮುನ್ನೆಚ್ಚರಿಕೆಯ ಛತ್ರಿಯನ್ನು ತೆರೆಯಬೇಕು. ನೀವು ಕರ್ಕಾಟಕ ಲಗ್ನದವರು, ನಿಮ್ಮಲ್ಲಿ ಸಹನ ಶಕ್ತಿ ಬಹಳಷ್ಟಿದೆ. ನೀವು ಈ ಸಮಯವನ್ನು ನಗುತ್ತಾ ಕಳೆಯುವಿರಿ.
ಈ ವಿಸ್ತೃತ ವಿಶ್ಲೇಷಣೆ ನಿಮಗೆ ನಿಮ್ಮ ಮುಂದಿನ ದಿನಗಳನ್ನು ಪ್ಲಾನ್ ಮಾಡಲು ಸಹಾಯ ಮಾಡುತ್ತದೆ ಎಂದು ನಾನು ಭಾವಿಸುತ್ತೇನೆ. ನಮ್ಮ ಈ ಪ್ರಯತ್ನ, ಈ ಆಳವಾದ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಖಂಡಿತ ಮಾಡಿ. ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಗಣೇಶ್ ಅಥವಾ ಹರ್ ಹರ್ ಮಹಾದೇವ್ ಎಂದು ಬರೆದು ನಿಮ್ಮ ಹಾಜರಾತಿಯನ್ನು ತಪ್ಪದೆ ಹಾಕಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬೇಗನೆ ಸಿಗೋಣ. ಅಲ್ಲಿಯವರೆಗೆ ನಿಮ್ಮ ಕಾಳಜಿ ವಹಿಸಿ ಖುಷಿಯಾಗಿರಿ. ನಮಸ್ಕಾರ. ಹರ್ ಹರ್ ಮಹಾದೇವ್.